ಮಧು, ಬೆಳಗ್ಗೆ ಸ್ವಲ್ಪ ತಡಕ್ಕೆ ಹಿಂಗ ಹೋಗ್ತೀವಿ ನೋಡ್ಕೊಂಬಂದಾರ ಅವರು.
ಸಮಸ್ಯೆಯ ಮೇಲೆ ಸಮಸ್ಯೆ,
ಮತ್ತೆ ನಮ್ಮ ಅದೇ ಕಾಯಕ್ ಹೋಗ್ಬೇಡ್ರಿ.
ಎಲ್ಲ ವಿಚಿತ್ರವಾಗಿದೆ.
ಬೆಳಗ್ಗೆ ಬರ್ತೀವಿ.
ಬಸವಯ್ಯನನ್ನು ಮರ್ದಯ್ಯ
ಖುಷಿಯಾಗಿ.
ಹೈದರನ್ನು ಶಿವಮೊಗ್ಗಕ್ಕೆ ಬೀಡು ಬಿಡುವರು, ಶಿವಯ್ಯ ಲಿಂಗಣ್ಣನೊಡನೆ ಸೇರಿ ಬಿದನೂರಿಗೆ ದಾರಿ ಇರುವುದು ಮಂಗಳಮಯವಾದ ಸಮಸ್ಯೆಯ ಮೇಲೆ ಸಮಸ್ಯೆ. ಇರಲಿ, ಚಲುವಾಂಬೆಯ ಚೆಲುವಿಗಾಗಿ ಬಿದನೂರು ಸಾಮ್ರಾಜ್ಯ ನಾಶವಾದರೂ ಆಗಲಿ, ನನ್ನ ಜೀವವಾದರೂ ಬಲಿಯಾಗಲಿ, ತುದಿಯವರೆಗೆ ಧರ್ಮವೋ ಅಧರ್ಮವೋ ಸಕಲ ಪ್ರಯತ್ನಗಳನ್ನು ಮಾಡುವುದು. ನನ್ನ ಪ್ರೇಮದ ಹಾಗಾದ ಬದಲು ಸಾಹಸವೇ ಸಾಕ್ಷಿಯಾಗುವಂತೆ ಹೋರಾಡುವುದು. ಏನಾದರೂ ವಿಧಿಲಿಖಿತ.
ಹೈದರಾಲಿ ಅವರಿಗೆ ಜಯವಾಗಲಿ.
ಯಾರು ನೀವು?
ಒಳಗೆ ಹೋಗಲು ಅಪ್ಪಣೆ ಇಲ್ಲ.
ನಾವು ಬಿದನೂರು ಸಂಸ್ಥಾನದ ಮಂತ್ರಿಗಳು. ಹೈದರಾಲಿ ಅವರಿಗೆ ಕೊಡುವ ಪತ್ರವೊಂದಿದೆ. ತಡ ಮಾಡಿದರೆ ಪ್ರಮಾದವಾಗಬಹುದು. ನಾನು ಈಗಲೇ ಮಹಾರಾಜರನ್ನು ನೋಡಬೇಕು.
ಸ್ವಾಮಿ, ನಿಮ್ಮ ರಾಜಕುಮಾರ ನಮ್ಮ ದೊರೆಗಳೊಡನೆ ಏಕಾಂತದಲ್ಲಿದ್ದಾರೆ. ಈಗ ಅವರನ್ನು ಕಾಣಲು ಆಗುವುದಿಲ್ಲ.
ಏನು, ನಮ್ಮ ರಾಜಕುಮಾರರೇ?
ಹೌದು, ನಿಮ್ಮ ರಾಜಕುಮಾರ ಬಸವಯ್ಯನವರು.
ಇದೇನೋ ವಿಚಿತ್ರವಾಗಿದೆಯಲ್ಲ. ದಯಮಾಡಿ ಒಳಗಡೆ ಬಿಡಿ, ಹಿರಿಯ ಕಾರ್ಯವೊಂದಿದೆ.
ಯಾರನ್ನು ಒಳಗೆ ಬಿಡಬಾರದೆಂದು ಅಪ್ಪಣೆಯಾಗಿದೆ.
ಹಾಗಾದರೆ ಈ ಪತ್ರವನ್ನಾದರೂ ಅವರಿಗೆ ಕೊಟ್ಟು ಏನು ಹೇಳುವುದು ನೋಡಿ. ನಿಮ್ಮಿಂದ ಮಹದುಪಕಾರವಾಗುತ್ತದೆ. ನಿಮಗೆ ಬಹುಮಾನವೂ ದೊರೆಯುತ್ತದೆ.
ಬಹುಮಾನವೇ?
ಬಹುಮಾನವೇ?
ಇತ್ತ ಕೊಡಿ, ಇತ್ತ ಕೊಡಿ, ಇತ್ತ ಕೊಡಿ. ಬನ್ನಿ, ನೀವು ದಣಿದಿದ್ದೀರಿ ಅಂತ ಕಾಣಿಸುತ್ತೆ. ಬನ್ನಿ, ವಿಶ್ರಾಂತಿ ತೆಗೆದುಕೊಳ್ಳಿ.
ಇರಲಿ,
ಆ ವಿಷಯಗಳೆಲ್ಲ ಈ ಹಿಂದೆ ನಮಗೆ ತಿಳಿದು ಬಂದಿವೆ. ಮುಂದಾಗುತ್ತೇನು?
ಸೇನಾಪತಿ ನಿಂಬಯ್ಯನು ರಾಣಿ ಚೆಲುವಾಂಬೆಯು ಸೇರಿ ಮಂತ್ರಿಯಾದ ಲಿಂಗಣ್ಣನೊಡನೆ ಒಳಸಂಚು ನಡೆಸಿ ನನ್ನನ್ನು ಸೆರೆಮನೆಗೊಯ್ದರು. ಶಿವಯ್ಯನೆಂಬ ನನ್ನ ಗೆಳೆಯನೊಬ್ಬನು ಬಹಳ ಸಾಹಸ ಮಾಡಿ ರಾತ್ರಿ ಕಾರಾಗೃಹಕ್ಕೆ ನುಗ್ಗಿ ನನ್ನನ್ನು ಬಿಡಿಸಿದ. ತಮ್ಮ ಗೂಢಾಚಾರರಾದ ಆ ಸನ್ಯಾಸಿಯ ಬುದ್ಧಿವಾದದಂತೆ ನಾನು ಶಿವಯ್ಯನು ತಮ್ಮಲ್ಲಿಗೆ ಬರುತ್ತಿರಲು ಲಿಂಗಣ್ಣ ಮಂತ್ರಿಯು ಪರಿವಾರದೊಡನೆ ಬಂದು ಅಡ್ಡಗಟ್ಟಿ ಆಕ್ರಮಿಸಿದರು. ನಡೆದ ಹೋರಾಟದಲ್ಲಿ ನನ್ನ ಮಿತ್ರ ಶಿವಯ್ಯ ಗಾಯಗೊಂಡು ಕೆಳಗುರುಳಿದನು. ನಾನು ಅದೃಷ್ಟವಶದಿಂದ ತಲೆ ತಪ್ಪಿಸಿಕೊಂಡು ಬಂದೆ. ನನ್ನನ್ನು ಕಾಪಾಡಬೇಕು ಮಹಾಪ್ರಭು, ನನ್ನನ್ನು ಕಾಪಾಡಬೇಕು. ನನ್ನ ತಂದೆಯವರ ರಾಜ್ಯ ಅನ್ಯಾಕ್ರಾಂತವಾಗದಂತೆ ಕೃಪೆ ಮಾಡಬೇಕು ಮಹಾಪ್ರಭು, ಕೃಪೆ ಮಾಡಬೇಕು.
ಬಸವಯ್ಯನವರೇ, ನಿಮ್ಮ ಪಕ್ಷವಾಗಿ ಯಾರಿದ್ದಾರೆ ಬಿದನೂರಿನಲ್ಲಿ?
ಎಲ್ಲರೂ ನಮ್ಮ ಪಕ್ಷವಾಗಿಯೇ ಇದ್ದಾರೆ. ಆದರೆ ನಿಮ್ಮಯ್ಯ, ರಾಣಿ, ಲಿಂಗಣ್ಣ ಇವರ ಭಯದಿಂದ ಅಂಜಿದ್ದಾರೆ. ತಮ್ಮ ಸಹಾಯ ದೊರೆತರೆ ಎಲ್ಲವೂ ನೆರವಾಗುವುದು.
ನಾವು ಸಹಾಯ ಮಾಡಿದರೆ ನಮ್ಮ ಅಧೀನದಲ್ಲಿರಲು ಒಪ್ಪುವಿರೋ?
ಹೆಮ್ಮೆಯಿಂದ,
ಈ ದಾಳಿಯ ವೆಚ್ಚವನ್ನೆಲ್ಲ ನೀವೇ ವಹಿಸಬೇಕು.
ಸಂತೋಷದಿಂದ.
ಪ್ರತಿ ವರ್ಷವೂ ಕಪ್ಪ ಸಲ್ಲಿಸಬೇಕು.
ಅಪ್ಪಣೆ ಮಹಾಪ್ರಭು.
ಮೊಹಮ್ಮದ್ ಅಲಿಯವರೇ, ಬಸವಯ್ಯನವರಿಂದ ಹಿಂದೆ ಪತ್ರ ಬರೆಸಿಕೊಳ್ಳಿ.
ಆಜ್ಞೆ. ರಾಜಕುಮಾರರೇ, ನಿಮ್ಮಿಂದ ನಡೆಯಬಹುದಾದ ಸಹಾಯಗಳನ್ನೆಲ್ಲ ಮಾಡುವಿರಷ್ಟೇ.
ಉತ್ಸಾಹದಿಂದ.
ನಿಮ್ಮ ಕೋಟೆ ಬಹಳ ದುರ್ಗಮವಾದದ್ದು.
ಹೌದು ಸಾರ್ವಭೌಮರೇ, ಆದರೆ ಗುಪ್ತ ದ್ವಾರಗಳು ಅವುಗಳೆಲ್ಲವೂ ನನಗೆ ಚೆನ್ನಾಗಿ ಗೊತ್ತು.
ನಿಮ್ಮ ಸೈನ್ಯದ ಸಂಖ್ಯೆ
8,000. ಅವರಲ್ಲಿ ಅನೇಕರು ನನ್ನ ಕಡೆಗಿದ್ದಾರೆ. ನಾವು ಕೋಟೆಯನ್ನು ಮುತ್ತಿದರೆ ನಮಗೆ ಸಹಾಯವಾಗುವರು.
ಇಲ್ಲಿಂದ ನಾವೆಂದು ಹೊರಡಬಹುದು?
ನಾಳೆಯೇ ಹೊರಡಬೇಕು ಮಹಾಸ್ವಾಮಿ.
ಹೌದು ಮಹಾಪ್ರಭು, ತಡ ಮಾಡಿದರೆ ಶತ್ರು ಬಲಗೊಳ್ಳುತ್ತಾನೆ.
ಮಹಾರಾಜರಿಗೆ ಜಯವಾಗಲಿ. ರಾವುತನೊಬ್ಬನು ಬಿದನೂರಿನಿಂದ ಬಂದಿದ್ದಾನೆ. ಮಹಾರಾಜರನ್ನು ನೋಡಬೇಕೆಂದು ಹೇಳಿದ. ಮಹಾರಾಜರು ಏಕಾಂತದಲ್ಲಿದ್ದಾರೆ ಎನ್ನಲು ಈ ಕಾಗದವನ್ನು ತಮಗೆ ನಿವೇದಿಸುವಂತೆ ಹೇಳಿಕೊಟ್ಟನು.
ಸಾರ್ವಭೌಮರೇ, ಮತ್ತೆ ಇದೇನೋ ಪಿತೂರಿ ಇರಬೇಕು.
ಇರಲಿ ರಾಜಕುಮಾರರೇ, ನೀವು ಭಯಪಡಬೇಡಿ. ಇಂತಹ ನೂರಾರು ಖಳತಂತ್ರಗಳನ್ನು ಬಲ್ಲವರು ನಮ್ಮ ದೊರೆ.
ಇದೇನೋ ವಿಚಿತ್ರವಾಗಿದೆಯಲ್ಲ.
ಪತ್ರ ಯಾರಿಂದ ಬಂದದ್ದು?
ನಮ್ಮ ರಾಮರಾಯರು. ನೀವು ನೋಡಿಕೊಳ್ಳಿ. ಬಸವಯ್ಯನವರೇ, ಆ ಸನ್ಯಾಸಿ ಏನಾದರೂ ನಿಮ್ಮ ಕೈಗೆ ಪತ್ರ ಬರೆದುಕೊಟ್ಟಿದ್ದಾರೆ?
ಅದು ನನ್ನ ಮಿತ್ರ ಶಿವನ ಕೈಲಿತ್ತು. ಲಿಂಗಣ್ಣ ಮಂತ್ರಿ ಅವನನ್ನು ಹಿಡಿದಾಗ ನಾನು ತ್ವರೆಯಿಂದ ತಲೆ ತಪ್ಪಿಸಿಕೊಂಡು ಬಂದೆ. ಪತ್ರ ಶತ್ರುಗಳ ಕೈಗೆ ಬಿದ್ದಿರಬೇಕು.
ಹೌದು ಪ್ರಭು, ಬಸವಯ್ಯನವರು ಚೆನ್ನಾಗಿಯೇ ಊಹಿಸಿದ್ದಾರೆ. ಶತ್ರು ಈ ಪತ್ರದ ಸಹಾಯದಿಂದ ಪಿತೂರಿ ನಡೆಸಲು ಹೊರಟಿದ್ದಾನೆ. ಈ ಪತ್ರವನ್ನು ತಂದವನಿಗೆ ಮರಣದಂಡನೆಯನ್ನೇ ವಿಧಿಸಬೇಕು.
ಇರಲಿ, ವಿಚಾರಿಸಿ ನೋಡೋಣ. ಆ ರಾವುತನನ್ನ ಬರಮಾಡಿ.
ಆ ಸವಾರನನ್ನು ಕರೆದುತ್ತ.
ಚಕ್ರವರ್ತಿಗಳೇ, ಇದೇನು ಭಯಂಕರವಾದ ಪಿತೂರಿ ಹೂಡಿರುವರೋ ನಾನರಿ. ರಾಜತಂತ್ರ ವಿಶಾಲ ನನ್ನನ್ನು ಪೊರೆಯಬೇಕು. ಬೇಟೆ ನಾಯಿಗಳಟ್ಟಿದ ಮೊಲದ ಮರಿಯಂತೆ ತಮ್ಮಲ್ಲಿಗೆ ಬಂದಿದ್ದೇನೆ. ನನ್ನನ್ನು ಕಾಪಾಡಬೇಕು ಮಹಾಪ್ರಭು, ನನ್ನನ್ನು ಕಾಪಾಡಬೇಕು.
ಭಯಪಡಬೇಡ ರಾಜಕುಮಾರರೇ, ನಾವು ಸತ್ಯ ಪಕ್ಷಪಾತಿಗಳು.
ಹೈದರಾಲಿಯವರಿಗೆ ಜಯವಾಗಲಿ.
ನೀವು ಬಿದನೂರಿನಿಂದ ಬಂದವರು?
ಹೌದು ಸಾರ್ವಭೌಮ.
ಬಸವಯ್ಯನವರೇ, ಇವರು ಯಾರು?
ಇವರೇ ಆ ಲಿಂಗಣ್ಣ ಮಂತ್ರಿಗಳು.
ಓಹೋ, ಪಿತೂರಿ ನಡೆಸಲು ತಲೆಯೇ ಮುಂದೆ ನುಗ್ಗಿದೆ.
ಮಹಾಸ್ವಾಮಿ, ಇವನು ಬಸವಯ್ಯನಲ್ಲ, ರಾಜಕುಮಾರ ಬಸವಯ್ಯನನ್ನು ನಡುದಾರಿಯಲ್ಲಿ ಮೋಸದಿಂದ ಕೊಲೆ ಮಾಡಿ ಬಂದಿರುವ ಶಿವಯ್ಯನಿವನು.
ನೋಡಿ, ನಾನು ಹೇಳಿದ್ದು ಸತ್ಯವಾಗುತ್ತದೆ. ಏನು ಮಂತ್ರಿಗಳೇ, ಅಂತೂ ಸೆರೆ ಸಿಕ್ಕಿದ ಶಿವಯ್ಯನನ್ನು ಕೊಲೆ ಮಾಡಿಬಿಟ್ಟು ನಾನು. ಅಯ್ಯೋ ಶಿವಯ್ಯ, ನನಗಾಗಿ ನೀನು ಮಡಿದೆಯಾ? ಅಯ್ಯೋ ಶಿವಯ್ಯ,
ಮಂತ್ರಿಗಳೇ, ನಿಮಗೆ ಈ ಪತ್ರವೆಲ್ಲಿ ಸಿಕ್ಕಿತು?
ಶಿವಯ್ಯ, ಶಿವಯ್ಯ,
ಧರ್ಮಾವತಾರ, ನಮ್ಮ ಭಿನ್ನವನ್ನು ಪಾಲಿಸಬೇಕು. ನಾವು ಬಿದನೂರು ಸಂಸ್ಥಾನದ ಮಂತ್ರಿಗಳು. ಶಿವೈಕ್ಯರಾದ ಬಸವನಾಯಕರಿಗೂ ಅವರ ಪುತ್ರನಾದ ರಾಜಕುಮಾರ ಬಸವಯ್ಯನವರಿಗೂ
ಶಿವಯ್ಯ. ಇಲ್ಲ ಮಹಾಪ್ರಭು, ಇವರು ನನ್ನ ತಂದೆಯವರಿಗೆ ಆಪ್ತರಾಗಿರಲಿಲ್ಲ. ಅವರನ್ನು ಕೊಂದವರಲ್ಲಿ ಇವರು ಒಬ್ಬರು. ನನಗೂ ಇವರು ಆಪ್ತರಲ್ಲ, ಏನೋ ಕಪಟ ಹೇಳುತ್ತಿದ್ದಾರೆ.
ಶಿವಯ್ಯ, ನಿನ್ನ ನಂಬಿ ಒಳ ಬಂದ ರಾಜಕುಮಾರನನ್ನು ನಡುದಾರಿಯಲ್ಲಿ ಕೊಂದು ಈಗ ನಾನೇ ರಾಜಕುಮಾರನೆಂದು ಹೇಳಿಕೊಳ್ಳುತ್ತಿದ್ದೆಯಾ?
ಬಸವಯ್ಯನವರೇ, ನೀವು ಸ್ವಲ್ಪ ಸುಮ್ಮನಿರಿ. ನೀವು ಹೇಳಿ ಮಂತ್ರಿಗಳೇ.
ಮಹಾಸ್ವಾಮಿ, ಇದಕ್ಕೆಲ್ಲ ಕಾರಣ ಅವರಿಬ್ಬರು, ನಿಂಬಯ್ಯ ಚೆಲುವಂಬೆಯವರು. ಮಹಾರಾಜರಿಗೆ ವಿಷವನ್ನು ಕೊಟ್ಟು ಸಾಯಿಸಿದರು. ನನ್ನನ್ನು ಬಸವಯ್ಯನನ್ನು ಸೆರೆಮನೆಗೆ ಅಟ್ಟಿದರು. ಈ ಶಿವಯ್ಯ ವನ್ನಯ್ಯ ಇಬ್ಬರು ಸೇರಿ ನನ್ನನ್ನು ಬಸವಯ್ಯನನ್ನು ಸೆರೆಮನೆಯಿಂದ ಬಿಡಿಸಿದರು. ಬರುವ ದಾರಿಯಲ್ಲಿ ಈ ಶಿವಯ್ಯ ರಾಜಕುಮಾರನನ್ನು ಕೊಂದು ಇಲ್ಲಿಗೆ ಬಂದಿದ್ದಾನೆ ಪ್ರಭು. ಈಶ್ವರನ ಸಾಕ್ಷಿಯಾಗಿ ನಾನೇ ಹೇಳಿದ್ದೆಲ್ಲವೂ ನಿಜ, ಪರಿಗಣಿಸಬೇಕು.
ಮೊಹಮ್ಮದ್ ಅಲಿಯವರೇ, ಕತೆ ಏನು ಬಹಳ ಸ್ವಾರಸ್ಯಕರವಾಗಿದೆ.
ಬಸವಯ್ಯನವರೇ,
ಇದಕ್ಕೇನು ಹೇಳುತ್ತೀರಿ?
ಇಲ್ಲ ಮಹಾಪ್ರಭು, ಕೈ ಸೆರೆ ಸಿಕ್ಕಿದ ಶಿವಯ್ಯನನ್ನು ಕೊಂದೆ ಈ ಕಾಗದ ತಂದಿದ್ದಾರೆ ಪಿತೂರಿ ನಡೆಸಲೆಂದು. ನಿಜವೆಲ್ಲವನ್ನು ನಾನು ತಮ್ಮಲ್ಲಾಗಲೇ ಹೇಳಿದ್ದೇನೆ. ಇವರ ಒಳಸಂಚಿಗೆ ಸಿಕ್ಕಿ ತೀರಿ ಹೋದ ಬಸವನಾಯಕನ ಏಕಮಾತ್ರ ಪುತ್ರನಾದ ಬಸವಯ್ಯ ನಾನು. ನನ್ನನ್ನು ಕಾಪಾಡಬೇಕು ಮಹಾಪ್ರಭು, ನನ್ನನ್ನು ಕಾಪಾಡಬೇಕು.
ಶಿವಯ್ಯ, ಇದಕ್ಕಾಗಿಯೇ ನಮ್ಮನ್ನು ಸೆರೆಮನೆಯಿಂದ ಬಿಡಿಸಿದೆಯಾ?
ಸುಳ್ಳಾಡಬೇಡಿ ಮಹಾಪ್ರಭು, ಇವರು ಸೆರೆಮನೆಯಲ್ಲಿದ್ದುದೇ ಸುಳ್ಳು.
ಲಿಂಗಣ್ಣ ಮಂತ್ರಿಗಳೇ, ಇಷ್ಟು ವಯಸ್ಸಾಗಿಯೂ ನೀವಿಂತಹ ಘೋರ ಕೃತ್ಯ ಮಾಡಿ ಈಗ ಪಿತೂರಿ ನಡೆಸಲು ಹೊರಟಿದ್ದೀರೋ? ನಿಮಗೆ ಮರಣದಂಡನೆಯೇ ತಕ್ಕ ಪ್ರಾಯಶ್ಚಿತವಾಗಬೇಕು.
ಸೇನಾಧಿಪತಿಗಳೇ, ವೀರರು ಸಾಯಲಂಜುವುದಿಲ್ಲ. ಸತ್ಯಕ್ಕಾಗಿ ಸಾಯುವುದೇ ನನಗೆ ಶ್ರೇಯಸ್ಕರ. ನಾನು ನಿಮ್ಮಲ್ಲಿಗೆ ಬಂದಿದ್ದೇನೆ, ವಿಚಾರ ಮಾಡಿ. ನನ್ನದು ತಪ್ಪಾಗಿದ್ದರೆ ಮರಣದಂಡನೆ ವಿಧಿಸಿ.
ನಿಮ್ಮ ಸುಳ್ಳಿಗೆ ಇವರೇ ಸಾಕ್ಷಿ.
ಇರಲಿ, ವಿಚಾರಿಸಿ ನೋಡೋಣ. ಆ ರಂಗದಾಸನನ್ನ ಬರಮಾಡಿ.
ಮಹಾಪ್ರಭು,
ಹೆದರಬೇಡಿ ಬಸವಯ್ಯನವರೇ, ಮಂತ್ರಿಗಳ ಮಿತ್ರ ಈಗಲೇ ಹೊರಬೀಳುವುದು.
ಹೈದರಾಲಿ ಅವರಿಗೆ ಜಯವಾಗಲಿ. ಲಿಂಗಣ್ಣ ಮಂತ್ರಿಗಳಿಗೆ ನಮಸ್ಕಾರ.
ನಮಸ್ಕಾರ.
ಶಿವಯ್ಯನವರಿಗೂ ನಮಸ್ಕಾರ.
ನಾನು ಶಿವಯ್ಯನಲ್ಲ, ಬಸವಯ್ಯ.
ಎಂದಿನಿಂದ ಸ್ವಾಮಿ?
ರಂಗದಾಸರೇ, ನಿಮಗೆ ಇವರಿಬ್ಬರ ಪರಿಚಯವಿದೆ?
ಚೆನ್ನಾಗಿದೆ ಮಹಾಪ್ರಭು. ಇವರೇ ಮಹಾನುಭಾವರಾದ ಲಿಂಗಣ್ಣ ಮಂತ್ರಿಗಳು. ಇವರ ಹೆಸರು ಶಿವಯ್ಯ.
ಮಹಾಪ್ರಭು, ಇವರು ನನ್ನನ್ನು ಮರೆತಂತಿದೆ. ಇಲ್ಲವಾದರೆ ಇವರು ಪಿತೂರಿಗೆ ಸರಿರಬೇಕು. ನಾನು ಶಿವಯ್ಯನಲ್ಲ, ಬಸವಯ್ಯ.
ಲಿಂಗಣ್ಣ ಮಂತ್ರಿಗಳೇ, ಇವರ ಪರಿಚಯವಿದೆಯೇ ನಿಮಗೆ?
ಇವರು ರಂಗದಾಸರೆಂದು ನನಗೆ ತಿಳಿಯದು, ಆದರೆ ತೃಣಾನಂದ ಪರಮಹಂಸರ ಶಿಷ್ಯರೆಂದು ಮಾತ್ರ ಬಲ್ಲ.
ನಮ್ಮ ಕಣ್ಣಿಗೆ ಮಣ್ಣೆರಚಲೆಂದು ಬಗದೆಯೋ? ಇವನು ಶಿವಯ್ಯನೆಂದು ಚೆನ್ನಾಗಿ ಗೊತ್ತೇ?
ನಾನು ಚೆನ್ನಾಗಿ ಬಲ್ಲೆ ಮಹಾಸ್ವಾಮಿ.
ಸೇನಾಧಿಪತಿಗಳೇ, ಇನ್ನು ವಿಚಾರಣೆ ಸಾಕು. ಇವನನ್ನ ಸೆರೆಯಲ್ಲಿರಿಸಿ ಈ ರಾತ್ರಿಯೇ ಶೂಲಕ್ಕೇರಿಸಬೇಕು.
ಮಹಾಪ್ರಭು, ನನ್ನನ್ನು ಕಾಪಾಡಬೇಕು. ಮಹಾಪ್ರಭು, ನನ್ನನ್ನು ಕಾಪಾಡಬೇಕು. ಮಹಾಪ್ರಭು,
ಕೊಲೆ ಪಾತಕ, ನಿನಗೆ ಮರಣವೇ ಶರಣು.
ಮಹಾಪ್ರಭು, ನನ್ನನ್ನು ಕಾಪಾಡಬೇಕು. ಮಹಾಪ್ರಭು, ನನ್ನನ್ನು ಕಾಪಾಡಬೇಕು.
ಎಳೆದುಕೊಂಡು ಹೋಗುತ್ತೆ.
ಮಂತ್ರಿಗಳೇ, ನನ್ನನ್ನು ರಕ್ಷಿಸಿ. ಮಹಾಪ್ರಭು, ನನ್ನನ್ನು ಕಾಪಾಡಬೇಕು. ಮಹಾಪ್ರಭು, ನನ್ನನ್ನು ಕಾಪಾಡಬೇಕು. ಮಹಾಪ್ರಭು, ನನ್ನನ್ನು ಕಾಪಾಡಬೇಕು. ಲಿಂಗಣ್ಣ ಮಂತ್ರಿಗಳೇ, ರಕ್ಷಿಸಿ.
ಮಹಾಸ್ವಾಮಿ, ಅವನನ್ನು ಹಿಂದೆ ಶೂಲಕ್ಕೇರಿಸುವುದು ಬೇಡ. ಅವನಿಂದ ಬಿದನೂರಿನ ಕೈದಿಗಳೆಲ್ಲ ಬಯಲಿಗೆ ಬೀಳುವರು.
ಆಗಲಿ, ತಮ್ಮ ಮಾತಿನಂತೆ ನಡೆದುಕೊಳ್ಳುತ್ತೇನೆ. ರಂಗದಾಸರೇ, ಈ ವಿಷಯವನ್ನ ಸೆರೆಗಾಹಿಗಳಿಗೆ ತಿಳಿಸಿ.
ಅಪ್ಪಣೆ. ಲಿಂಗಣ್ಣ ಮಂತ್ರಿಗಳೇ, ನಾನು ತಿಳಿಯದೆ ಆಡಿದ ಕಠಿಣ ವಾಕ್ಯಗಳನ್ನು ಮನ್ನಿಸಬೇಕು. ಇನ್ನು ಮುಂದೆ ನೀವು ನಮ್ಮ ಆಪ್ತರು.
ತಾವು ಹಾಗೆ ಬೇಡುವುದುಂಟೆ? ಇಂತಹ ಸಮಯದಲ್ಲಿ ಎಂಥವರು ತಪ್ಪುವರು? ತಿಳಿದವರು ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳುವುದಿಲ್ಲ.
ಲಿಂಗಣ್ಣನವರೇ, ನಮ್ಮ ಕಾರ್ಯದಕ್ಷತೆ ಬಗ್ಗೆ ನಾ ಈ ಮೊದಲೇ ತಿಳಿದುಕೊಂಡಿದ್ದೆ. ಆದ್ದರಿಂದ ದುಡುಕಲಿಲ್ಲ. ಆದುದಾಯ್ತು. ನಾಳೆಯೇ ಬಿದನೂರಿಗೆ ಹೊರಡುವೆ.
ಬಸವಯ್ಯನ ಮರಣದಿಂದ ನನ್ನ ಕೈ ಮುರಿದು ಹೋದಂತೆ. ಏನಾದರೇನು, ನಮ್ಮ ರಾಜವಂಶ ಹಾಳಾಯಿತು.
ದುಷ್ಟರನ್ನು ಶಿಕ್ಷಿಸುವುದಾದರೂ ಬೇಡವೇ?
ಅದೊಂದೇ ಇನ್ನು ನನಗುಳಿದಿರುವ ಆಕಾಂಕ್ಷೆ.